ಬಿಜೆಪಿ ಅಧಿಕಾರಕ್ಕೆ ಬರೋವರೆಗೂ ತಾನು ಪಾದರಕ್ಷೆ ಧರಿಸೋದಿಲ್ಲ ಅಂತ ಶಪಥಗೈದು ಸುಮಾರು ಆರು ವರ್ಷಗಳ ಕಾಲ ಬರಿಗಾಲ್ನಲ್ಲೇ ನಡೀತಾ ಇದ್ದ ತಮ್ಮ ಪಕ್ಷದ ಕಾರ್ಯಕರ್ತನ ಕಾಲುಗಳಿಗೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಶೂ ಹಾಕಿದ್ದಾರೆ. ಅನುಪುರ್ ಜಿಲ್ಲೆಯ ಪಕ್ಷದ ಜಿಲ್ಲಾಧ್ಯಕ್ಷ ರಾಮದಾಸ್ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋತ ಬಳಿಕ ಭಾರೀ ನಿರಾಶರಾಗಿದ್ರು. ಜೊತೆಗೆ ಮತ್ತೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದೇ ತೀರತ್ತೆ, ಅಲ್ಲಿವರೆಗೂ ನಾನು ಕಾಲಿಗೆ ಪಾದರಕ್ಷೆಗಳನ್ನು ಧರಿಸೋದಿಲ್ಲ ಅಂತ ರಾಮದಾಸ್ ಶಪಥಗೈದಿದ್ರು. ಅಂತೆಯೇ ಅವರು ಎರಡು ಸಾವಿರದ ಹದಿನೆಂಟರಿಂದ ಈವರೆಗೂ ಪಾದರಕ್ಷೆಗಳನ್ನೇ ಧರಿಸದೆ ಬರಿಗಾಲಿನಲ್ಲೇ ಓಡಾಡ್ತಾ ಇದ್ರು. ಈ ಮಧ್ಯೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಸರ್ಕಾರ ಪತನಗೊಳಿಸಿ ಶಿವರಾಜ್ ಸಿಂಗ್ ಸಿಎಂ ಆಗಿ ಅಧಿಕಾರ ವಹಿಸಿಕೊಂಡ್ರು. ಆದರೆ ಇದು ನಿಷ್ಠಾವಂತ ಕಾರ್ಯಕರ್ತ ರಾಮದಾಸ್ಗೆ ಸಮಾಧಾನ ತರಲಿಲ್ಲ. ವಿಧಾನಸಭಾ ಚುನಾವಣೆ ಮೂಲಕವೇ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅಂತ ತಮ್ಮ ಪ್ರತಿಜ್ಞೆಯನ್ನ ಮುಂದುವರಿಸಿದ್ರು. ಅಂತೆಯೇ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ನೂರ ಅರವತ್ಮೂರು ಸೀಟುಗಳನ್ನು ಪಡೆದು ಪ್ರಚಂಡ ಬಹುಮತದಿಂದ ಬಿಜೆಪಿ ಗೆದ್ದ ಬಳಿಕ ಇದೀಗ ರಾಮದಾಸ್ ತಮ್ಮ ಕಾಲಿಗೆ ಶೂ ಧರಿಸೋ ನಿರ್ಧಾರ ಮಾಡಿದ್ರು. ವಿಶೇಷ ಅಂದ್ರೆ ಮಧ್ಯಪ್ರದೇಶದ ಮಾಜಿ ಸಿಎಂ ಜನಪ್ರಿಯ ನಾಯಕ ಶಿವರಾಜ್ ಸಿಂಗ್ ಚೌಹಾಣ್ ರವರೇ ಖುದ್ದಾಗಿ ಕಾರ್ಯಕರ್ತನ ಕಾಲಿಗೆ ಶೂ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ರಾಮದಾಸ್ ಅವರನ್ನ ಶಿವರಾಜ್ ಸಿಂಗ್ ಚೌಹಾಣ್ ಕೊಂಡಾಡಿದ್ದಾರೆ. ಸದ್ಯ ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಏನು ಮಧ್ಯಪ್ರದೇಶದ ಅತ್ಯಂತ ಜನಪ್ರಿಯ ನಾಯಕ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಸಾಮಾನ್ಯ ಕಾರ್ಯಕರ್ತನ ನಿಷ್ಠೆಗೆ ತಲೆಬಾಗಿ ಆತನ ಕಾಲಿಗೆ ಶೂ ಹಾಕುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ.